ಆ ಒಂದು ನಿಟ್ಟಿನಲ್ಲಿ ಕೆಲವು ತಮ್ಮದೇ ಆದಂತ ಪರಿಶ್ರಮದಿಂದ ಬೆಂದಕಾಳೂರು ಎಂಬ ಒಂದು ಊರನ್ನ ಕಟ್ಟಿ ಅಲ್ಲಿ ಕೆಲವು ಜನಕ್ಕೆ ಕೆಂಪೇಗೌಡರು ಅಂದ್ರೆ ಅವರು ಒಕ್ಕಲಿಗರು ಮಾತ್ರ ಸೀಮಿತ ಅಂತ ತಿಳ್ಕೊಂಡಿದ್ರು. ಕೆಂಪೇಗೌಡರು ಯಾವತ್ತೂ ಒಕ್ಕಲಿಗರಿಗೆ ಮಾತ್ರ ಸೀಮಿತ ಆಗಿರುವಂತ ವ್ಯಕ್ತಿ ಅಲ್ಲ. ಬೆಂಗಳೂರಿನಲ್ಲಿ ಬಳೆ ವ್ಯಾಪಾರ ಮಾಡೋರಿಗೆ ಬಳೆಪೇಟೆ, ನಮ್ಮ ಸಾಬ್ರಿಗೆ ಅವ್ರಿಗೆ ಆದಂತ ಒಂದು ಸ್ಥಳ, ನಮ್ಮ ಮಡಿವಾಳರಿಗೆ ಅವ್ರಿಗೆ ಆದಂತ ಒಂದು ಚೌಕ, ಈ ತರ ಎಲ್ಲಾ ಜನಾಂಗರಿಗೂ ಅವ್ರದೇ ಆದಂತ ಒಂದು ಕಾಯಕವನ್ನ ಆರಿಸಿ ಅವ್ರಿಗೆ ಆದಂತ ಒಂದೊಂದು ಏರಿಯಾವನ್ನ ಕಟ್ಕೊಟ್ಟಂತ ನಮ್ಮ ಕೆಂಪೇಗೌಡರು. ಅವರು ಯಾವತ್ತೂ ಸಹ ಸ್ವಾರ್ಥ ಜೀವನವನ್ನ ಸಾಗಿಸಿದಂತ ಅವರಲ್ಲ, ನಿಸ್ವಾರ್ಥ ಜೀವನ ಸಾಗಿಸಿ ತಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನ ಯುಕ್ತಿಯನ್ನ ಪ್ರದರ್ಶಿಸಿ ಬೆಂದಕಾಳೂರು ಎಂಬ ಒಂದು ಬೃಹತ್ ನಗರವನ್ನ ಕಟ್ಟುವುದಕ್ಕೆ ಒಬ್ಬ ಅವರು ಸಹಕಾರವನ್ನ ಮಾಡಿದ್ದಾರೆ. ಅವರಿಗೆ ಇವತ್ತು ಐನೂರ ಹದಿನೈದನೇ ವರ್ಷದ ಹುಟ್ಟುಹಬ್ಬವನ್ನ ನಿಮ್ಮ ನಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅವರು ಇನ್ ಮತ್ತೆ ಹುಟ್ಟಿ ಬರ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಈ ಒಂದು ಕೇಕ್ ಕಟ್ ಮಾಡೋ ಮುಖಾಂತರ ಕೆಂಪೇಗೌಡ ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ವಿ. ದಯಮಾಡಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹಿರಿಯರು ಹಾಗೂ ನಮ್ಮ ಕೆಂಪೇಗೌಡ ಟೈಗರ್ಸ್ ನ ಎಲ್ಲ ಪದಾಧಿಕಾರಿಗಳು ಬಂದು ಇಲ್ಲಿ ಈ ಒಂದು ಕೇಕ್ ಕಟ್ ಮಾಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ.
ಏ ಹಿಂದೆ ಬಾರೋ. ಹೋಗ್ತಾರೆ ಮೇಲೆ ಹಿಡಿಬಾರ್ದು. ಸೈಡ್ ಬಾಪ ಅಣ್ಣ, ಮೊಬೈಲ್ ಅಣ್ಣ, ಇಲ್ಲಿ ಬಾರ ನನ್ನ ಪಕ್ಕ.
ಈ ಕಡೆ ಬರ್ರೋ, ಈ ಕಡೆ ಬರ್ರೋ ಚಿಕ್ಕ ಮಕ್ಕಳೆಲ್ಲ.
ಇಲ್ಲಿ ಬಾ, ಇಲ್ಲಿ ಬಾರೋ. ಏ ಹಿಂದೆ ಬನ್ರೋ. ಅವರೇ ಎಲ್ಲ ನೀವು ನೀವೇ ನಿಂತ್ಕೊಂಡ್ರೆ ಹೆಂಗ?